ಮರಗಾಲು ಹುಡುಗಿ ಕರಿಮೈ ಬೆಡಗಿ ಬೆಳ್ಳಿ ಕಡಗ ತೊಟ್ಟವಳೆ ಭರನೆ ಇಳಿತಾಳೆ ಸರನೆ ಏಳ್ತಾಳೆ. ಉತ್ತರ ಒನಕೆ. ಭೂಮಿ ಮೇಲೆ ಬೆಳೆಯೋದಲ್ಲ, ಅಂಗಡಿಯಲ್ಲಿ ಮಾರೋದಲ್ಲ, ಒಡೆದರೆ ಬೀಜವಿಲ್ಲ, ಸುಲಿದರೆ ಸಿಪ್ಪೆ ಇಲ್ಲ, ತಿಂದರೆ ಹೊಟ್ಟೆ ತುಂಬೋಲ್ಲ, ಆದರೂ ಮಳೆ ಬಂದಾಗ ಆಟ ಆಡ್ತವೆ. ಉತ್ತರ ಆಲಿಕಲ್ಲು. ಮಾಯದ ಕುದುರೆ ಅಂಬರದಲ್ಲಿ ಆಡತ್ತೆ, ಕಣ್ಣಿಂದ ನೋಡಬಹುದು, ವಾಸನೆ ಹಿಡಿಯಬಹುದು, ಆದರೆ ಕೈಯಿಂದ ಜಾರುತ್ತೆ, ದೂರ ಸರಿಯತ್ತೆ. ಉತ್ತರ ಆಲಿಕಲ್ಲು. ಮರದಲ್ಲಿ 12 ಕವಲು, ಕವಲಿಗೆ 2 ರೆಂಬೆ, ರೆಂಬೆಗೆ 2 ಕೊಂಬೆ, ಕೊಂಬೆಗೆ 7 ಕಾಯಿ. ಉತ್ತರ ಸಂವತ್ಸರ. ನಡೆಮುಡಿ ಚಾಪೆ ಉದ್ದಾನೆ ಚಾಪೆ ಹಾಸೋರಿಲ್ಲ ಸುತ್ತೋರಿಲ್ಲ. ಉತ್ತರ ಪಯಣದ ಹಾದಿ. ದುಡ್ಡು ಕೊಟ್ಟು ತರೋದು, ಮುಂದು ಕೂತು ಅಳೋದು. ಉತ್ತರ ಈರುಳ್ಳಿ. ನಾಗಾಲಮ್ಮ ಗುಡ್ಡ ಏರಿ ಚಿಗುರು ಕೊಯ್ತಾಳೆ. ಉತ್ತರ ಮೇಕೆ. ಉದ್ದಾನೆ ಕಾಲಿನ ಮೇಲೆ ಮದ್ದಾನೆ ಮೈ ಹೊತ್ತು ಹೊತ್ತವಳೆ 108 ಹರವೀಯ. ಉತ್ತರ ತೆಂಗಿನ ಮರ. ಹೊಲವೆಲ್ಲ ಸುತ್ತಾಡಿ ಮೇಯೋದುಂಟು, ಸಗಣಿ ಹಾಕೋಲ್ಲ ಗಂಜಲ ಬಿಡೋಲ್ಲ. ಉತ್ತರ ಕುಡುಗೋಲು ಕತ್ತಿ. ಆರು ಕಾಲು ಅಪ್ಪಣ್ಣ ಬಡಿಯೋಕೋದ್ರೆ ಹಾರಣ್ಣ, ಕೂತು ಮೀಸೆ ತಿರುವಣ್ಣ. ಉತ್ತರ ಜಿರಳೆ.